ನಮಸ್ಕಾರ ಎಲ್ರಿಗೂ, Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಇಂದಿನ ವಿಡಿಯೋನಲ್ಲಿ ರಾಯರ ಆರಾಧನೆಯ ಶ್ರೀನಿವಾಸ ಕಲ್ಯಾಣದ ಸುಂದರ ಕ್ಷಣಗಳು ಹಾಗೂ ಒಂದು ಸಿಂಪಲ್ ಆದ birthday gift hamper arrange ಮಾಡುವುದರ ಬಗ್ಗೆ ನೋಡೋಣ.
ಕರ ಕಮಲ ಪೂಜರ ತೂಹೀರೆ ಗುರು ರಾಘವೇಂದ್ರ, ತೂಹೀರೆ ಯೋಗೀಂದ್ರ ಕರ ಕಮಲ ಪೂಜರ ತೂಹೀರೆ ಗುರು ರಾಘವೇಂದ್ರ. ಕುಂದಾಣಮಯವಾದ ಅಂದದ ತೊಟ್ಟಿಲೊಳು, ಕುಂದಾಣಮಯವಾದ ಅಂದದ ತೊಟ್ಟಿಲೊಳು ಚಂದಾದಿ ಮಲಗರ. ಎಲ್ಲ ಕ್ಷಣದು ಚಪ್ಪಾಳಿ. ಆ.
ಶತಾಯುಃ ಪುರುಷಃ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ.
ಸ್ನೇಹಿತರೆ, ನೀವು ನೋಡ್ತಿರೋದು ತ್ಯಾಗರಾಜನಗರದ ಶ್ರೀ ರಾಘವೇಂದ್ರ ಸ್ವಾಮಿ ದೇವಾಲಯ, ತಾಮ್ರಪರ್ಣಿ ಮಠ, ಹನ್ನೊಂದನೇ ಅಡ್ಡ ರಸ್ತೆ, ತ್ಯಾಗರಾಜನಗರ, ಬೆಂಗಳೂರು ಇಪ್ಪತ್ತೆಂಟು. ನೋಡಿದ್ರಲ್ಲ ಸ್ನೇಹಿತರೆ, ರಾಯರ ಆರಾಧನಾ ಮಹೋತ್ಸವವನ್ನು. ಶ್ರೀ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸನ್ಮಂಗಳವನ್ನುಂಟು ಮಾಡಲಿ ಅಂತ ಆಶಿಸ್ತಾ ಈಗ ಒಂದು ಸಿಂಪಲ್ ಗಿಫ್ಟ್ ಹ್ಯಾಂಪರ್ ಅರೇಂಜ್ಮೆಂಟ್ನ ನೋಡೋಣ. ಮೊದಲಿಗೆ ಆಫೀಸಿಂದ ಬರ್ತಾ ಪ್ಲ್ಯಾನ್ ಮಾಡಿ ಒಂದು ಫೋಟೋನ ಸೆಲೆಕ್ಟ್ ಮಾಡಿ ಪ್ರಿಂಟ್ ಹಾಕಿಸ್ಕೊಂಡು ಬಂದೆ. ಹಾಗೆ ಒಂದು ಶಾಪ್ನಲ್ಲಿ ಒಂಬತ್ತರಿಂದ ಹತ್ತು ಥರ ವೆರೈಟಿ ಚಾಕ್ಲೇಟ್ಸ್ನ ತೊಗೊಂಡು ಬಂದೆ. ಮನೆಯಲ್ಲೇ ಇದ್ದ ಕಲರ್ ಪೇಪರ್ನ ಈ ರೀತಿ ಡಿಸೈನ್ ಮಾಡಿ ಅದರಲ್ಲಿ ಚಾಕ್ಲೇಟ್ಸ್ನ ಫಿಲ್ ಮಾಡಿದ್ವಿ. ಕಲರ್ ಪೇಪರ್ನಲ್ಲಿ ಬರ್ತ್ಡೇ ವಿಶ್ ಬರೆದು ಹೀಗೆ ಜಿಗ್ಜ್ಯಾಗ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡ್ವಿ. ಅದನ್ನು ಡಬಲ್ ಸೈಡ್ ಸ್ಟಿಕ್ಕರ್ ಹಾಕಿ ಮನೆಯಲ್ಲೇ ಇದ್ದ ಬಿದಿರಿನ ಬುಟ್ಟಿಗೆ ಅಂಟಿಸಿದ್ವಿ. ನೀವು ನೋಡ್ತಿರುವಂತಹ ಜಿಗ್ಜ್ಯಾಗ್ ಶೇಪ್ ಕಟ್ ಮಾಡುವಂತಹ ಕತ್ರಿನ ನಾನು ಮಾರ್ಕೆಟ್ನಲ್ಲಿ ತೊಗೊಂಡಿದ್ದೆ. ಸುಮಾರು ಆರ್ಟ್ ವರ್ಕ್ಗೆಲ್ಲ ಇದು ಯೂಸ್ ಆಗುತ್ತೆ. ಇದ್ರ ಬೆಲೆ ಸುಮಾರು ಇನ್ನೂರೈವತ್ತು ರೂಪಾಯಿ ಆಗಿತ್ತು. ಫೋಟೋನ ಈ ಥರ ಶೇಪಾಗಿ ಕಟ್ ಮಾಡಿದ್ರಿಂದ ಅದರ ಲುಕ್ಕು ತುಂಬ ಚೆನ್ನಾಗಿ ಬಂದಿತ್ತು. ಬುಟ್ಟಿಲಿ ನ್ಯೂಸ್ ಪೇಪರ್ನ ಫಿಲ್ ಮಾಡಿ ಅದರ ಮೇಲೆ ಒಂದು ನೆಟೆಡ್ ಕ್ಲಾತಿಂದ ಕವರ್ ಮಾಡಿ ಡ್ರೆಸ್, ಚಾಕ್ಲೇಟ್ಸ್, ಫೋಟೋನ ಅಂಟಿಸಿ ಹಾಗೆ ಒಂದು ರಿಬ್ಬನ್ನ ಕಟ್ಟಿ ಪ್ರೆಸೆಂಟ್ ಮಾಡಿದ್ವಿ. ಬರ್ಡೇ ಬೇಬಿಗೆ ಫುಲ್ ಖುಷಿ ಆಯಿತು.
ಹೇಗಿತ್ತು ಫ್ರೆಂಡ್ಸ್ ಇಂದಿನ ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಲು ಮರೆಯದಿರಿ. ಈಗ ಇಂದಿನ ಕಿವಿ ಮಾತು. ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಬೇಕು ನಿಜ. ಒಲಿದು ಬಂದ ಬದುಕನ್ನು ಆನಂದದಿಂದ ಬದುಕಿಬಿಡಿ. ಏಕೆಂದರೆ ಇನ್ನೊಂದು ಹುಟ್ಟಿಗೆ ಎಷ್ಟು ಜನ್ಮ ಕಾಯಬೇಕೋ ಗೊತ್ತಿಲ್ಲ. ಧನ್ಯವಾದಗಳು. ರಾಧೇ ಕೃಷ್ಣ.